ಹಾಯ್, ನಮಸ್ತೆ. I Mister Nagaraj Kudupli, advocate, agriculturist and an artist. ನಾನೊಬ್ಬ ಹವ್ಯಾಸಿ ಕಲಾವಿದ ಮತ್ತು ರೈತ ಕುಟುಂಬದಿಂದ ಬಂದಂಥ ಲಾಯರ್ ಕೂಡ ಇದ್ದೀನಿ. ಇವಾಗ ನಾನು ಮಾತಾಡೋಕ್ಕೆ ಬಂದಿರೋ ವಿಚಾರ ಏನೋ, ಚಿಕ್ಕಬಳ್ಳಾಪುರದಲ್ಲಿ ಶಿಡ್ಲಘಟ್ಟ ಅಲ್ಲಿಯ ಇನ್ನೊಬ್ಬ ಮುನ್ಸಿಪಾಲ್ಟಿ ಕಮಿಷನರ್ Amrutha gowda, Amrutha gowda ಅನ್ನೋ ಹೆಣ್ಮಗಳು ಇನ್ನು ಅಲ್ಲೇನೋ ಯಾವುದೋ ಒಂದು ಅಪಘಾತ ಆಗಿ ಅಲ್ಲಿ ಸ್ವಲ್ಪ ಕಟ್ಟಿದ ಫ್ಲೆಕ್ಸ್ ಏನೋ ಆಗಿದೆ. ಅದಕ್ಕೆ ಈ ರಾಜೇಗೌಡ ಅನ್ನೋರು ಫೋನ್ ಮಾಡಿ ಭಾಳ ಬಹಳ ತಪ್ಪಾಗಿ ಮಾತಾಡಿದ್ದಾರೆ, ಒರಟಾಗಿ ಮಾತಾಡಿದ್ದಾರೆ ಅಧಿಕಾರಿಗಳ ಜೊತೆಗೆ. ಈಗ ರಾಜೇಗೌಡ್ರಂಥವ್ರು ಬಿ ಜೆ ಪಿಗೂ ಹೋದಾರೆ, ಕಾಂಗ್ರೆಸ್ನಿಗೂ ಹೋದಾರೆ. ಅವರು ಬೆಳಗ್ಗೆ ಎದ್ದು ಕೂಡಲೇ ರೆಡಿ ಮಾಡ್ಕೊಂಡು ರೆಡಿಯಾಗಿ ಸೀದಾ ಮಿನಿಸ್ಟ್ರಿಂದ ಅಥವಾ ಎಮ್ ಎಲ್ ಎರ್ ಹಿಂದೆ ನಿಂತ್ಕೊಂಡು ಎಲ್ಲ ಇದನ್ನೇ ಅಧಿಕಾರಿಗಳು, ಅದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಸಿರಿಕಲ್ಚರ್ ಇರ್ಬೋದು, ರೆವೆನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಪ್ರತಿಯೊಂದು ಡಿಪಾರ್ಟ್ಮೆಂಟಿಗೂ, ಕ ಎಜುಕೇಷನ್ ಡಿಪಾರ್ಟ್ಮೆಂಟು ಬಿಡಲ್ಲ ಇವರು, ಲಾ ಡಿಪಾರ್ಟ್ಮೆಂಟ್ಗಳಿಗೂ ಹೋಗ್ತಾರೆ ಕೆಲವರು, ಎಲ್ಲರೂ ಅಲ್ಲ, ಮತದಾರರು ಕಾರ್ಯಕರ್ತರು ಎಲ್ಲರೂ ಯಾರೂ ಹೋಗೋದಿಲ್ಲ ರೀ. ಇವರು ಹೋಗಿ ಅವರಿಗೆ ಹೆದರ್ಸೋದು, ಬ್ಲ್ಯಾಕ್ ಮೇಲ್ ಮಾಡೋದು, ಪೊಲೀಸರಿಗೆ ಅಂಥ ಕೇಸ್ ತಗೋ, ಇಂಥ ಕೇಸ್ ತಗೋ, ಡಿ ಎಸ್ ಪಿ ಅವರಿಗೆ ಡಿ ಎಸ್ ಪಿ ಅವರಿಗೆ ಒಬ್ಬನಿದ್ದ ಎಕ್ಸ್ ಬಿ ಜೆ ಪಿಯ ಒಬ್ಬ ಎಮ್ ಎಲ್ ಎ ಇದ್ದ, ಅದು ಏಳನೇ ಕ್ಲಾಸ್ ಫೇಲ್ ಆಗಿತ್ತು ಅದು ಎಮ್ ಎಲ್ ಎ, ಅದೇನೋ ಲಾಟ್ರಿ ಎಮ್ ಎಲ್ ಎ, ಅದು ಏಳನೇ ಕ್ಲಾಸ್ ಫೇಲ್ ಆಗಿತ್ತು. ಆ ಡಿ ಎಸ್ ಪಿ ಅವರಿಗೆ, ಆ ಡಿ ಎಸ್ ಪಿ ಸಾಹೇಬ್ರು ಅನ್ನೋದು ಇದಕ್ಕೆ, ಇದು ಏಳನೇ ಕ್ಲಾಸ್ ಫೇಲ್ ಆಗಿದ್ದಕ್ಕೆ ಇದಕ್ಕೆ ನಾಲ್ಕು ದಿವಸ ಎಮ್ ಎಲ್ ಎ ಆಗಿರ್ತೈತಿ, ಆಮೇಲೆ ಫುಟ್ಬಾತ್ ಆಕತಿ. ಅವರು ಅರವತ್ತು ವರ್ಷ ಆಗೋ ಮಟ್ಟ ಅಧಿಕಾರ ಅನುಭವಿಸೋರು, ಮತ್ತು additional S P S P ಆಗಿ ಪ್ರಮೋಷನ್ ಆಗಿ ಹೋಗೋಂಥ ವ್ಯಕ್ತಿಗಳು ಇವನಿಗೆ ಯಕಶ್ಚಿತ ಒಂದು ಏಳನೇ ಕ್ಲಾಸ್ ಫೇಲ್ ಆದ ಎಮ್ ಎಲ್ ಎಗೆ what is the dignity of degree and education? ಎಜುಕೇಷನ್ನಲ್ಲಿ ದಮ್ ಇರಬೇಕು, ತಾಕತ್ತಿರಬೇಕು. ಅದೇ ರೀತಿ ಅಶಿಕ್ಷಿತರನ್ನು ವಿಚ ಓದದೇ ಇರ್ತಕ್ಕಂಥವ್ರಿಗೂ ನಾವು ಗೌರವ ಕೊಡಬೇಕು. ಅವ್ರು ಯಾವುದೋ ಕಾರಣದಿಂದ ಓದಿರೋದಲ್ಲ, ಹೆಬ್ಬಟ್ಟಿರ್ತಾರೆ ಅಂದರೆ ನಾವು ಓದಿದ್ರೆ ಅವ್ರಿಗೆ ಮೋಸ ಮಾಡ್ಬೇಕು ಅಂತಲ್ಲ, ಅವ್ರಿಗೆ ತಿಳಿಸಿ ಹೇಳಿ ಹೆಬ್ಬಟ್ಟಿನ ರುಜು ಎದಕ್ಕೆ ತೊಗೊಂತದೇವೆ ಅಂತ ಓದಿ ಹೇಳಿ ತಿಳಿಸಿ ನಮ್ಮ ಮೇಲೆ ವಿಶ್ವಾಸ ಇರಬೇಕು. ಅವ್ರು ಹಾಗೆ ಎಜುಕೇಷನ್ ಇಲ್ದವ್ರನ್ನ ಕೀಳಾಗಿ ನೋಡೋಕ್ಕಾಗೋದಿಲ್ಲ. ಆದರೆ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಹೋಗೋದು, ದಬ್ಬಾಳಿಕೆ ಮಾಡೋದು, ಮುನ್ಸಿಪಾಲ್ಟಿ ಆಫೀಸರ್ಗಳ ಹತ್ರ ಹೋಗೋದು, ದಬ್ಬಾಳಿಕೆ ಮಾಡೋದು, ಕೆ ಇ ಬಿ ಹತ್ರ ಹೋಗೋದು, ದಬ್ಬಾಳಿಕೆ ಮಾಡೋದು, ರೆವೆನ್ಯೂ ಕಂದಾಯ ಅಧಿಕಾರಿ ಹತ್ರ ಹತ್ರ ಹೋಗೋದು, ಹಾಂ ತಹಸೀಲ್ದಾರ್ ಹತ್ರ ಹೋಗೋದು, ಎ ಸಿ ಹತ್ರ ಹೋಗೋದು, ಡಿ ಸಿ ಹತ್ರ ಹೋಗೋದು, ಒಂದೊಂದು ಸಂಘಟನೆ ಹೆಸರ ಮೇಲೆ ದಮ್ ದಬ್ಬಾಳಿಕೆ ಮಾಡೋದು, ಹೊಲಸು ಹೊಲಸಾಗಿ ಮಾತಾಡೋದು. ಏನು ಇವ್ರದ್ದು ಏನಿದು? This is not only the issue of Congress. ಕಾಂಗ್ರೆಸ್ನವ್ರು ಬಂದಾಗ ಇವ್ರು ಅದನ್ನ ಕಾಯ್ತಿರ್ತಾರೆ, ಬೇಡ ಅಥವಾ ಅಲ್ಲಿ ಅಧಿಕಾರಕ್ಕೆ ಬರ್ತೀವಿ ಅಲ್ಲಿ ಬಿಟ್ಟು ಇಲ್ಲಿ ಬಂದ್ಬಿಡ್ತಾರೆ ಇವರು. ಇವ್ರು ಹೊಸ ಮಂದಿ ಅಧಿಕಾರಿಗಳನ್ನ ಹೆದರ್ಸ್ಕೊಳೋದು, ಅಧಿಕಾರಿಗಳಿಗೆ ಹೆಂಗೆ ಬೇಕಂಗೆ ಅನ್ನೋದು, ಅವ್ರೇನು ಮಾಡೋಂಗಿಲ್ಲ. ಈಗ ಅವರೇನೋ ಡೇರ್ ಹೆಣ್ಮಗಳು ರೆಕಾರ್ಡ್ ಮಾಡ್ಕೊಂಡು ಅದನ್ನು ಪ ಎಕ್ಸಿಬಿಟ್ ಮಾಡಿದ್ದಾರೆ. Amrutha gowda ಅವರು ಪ್ರಾಂಪ್ಟ್ ಅದಾರೆ ಅಧಿಕಾರಿ, ಅವ್ರ ಮಾತನಾಗ ಗೊತ್ತಾಗ್ತದೆ ಎಷ್ಟು ತಾಳ್ಮೆಯಿಂದ ಮಾತಾಡ್ತಿದ್ರು. ಅದೇ ಸ್ಥಾನದಲ್ಲಿ ಎಲ್ಲ ಯಾರ ಇದ್ದಿದ್ರೆ ಬೇರೆ ಹೆಣ್ಮಕ್ಳದಿದ್ರೆ ಚಪ್ಪಲಿ ಅಂದ ಚಪ್ಪಲಿ ಅಂದಾಗ ಅದೇ ಚಪ್ಪಲಿನ ತಿರುಗಿಸ್ಬಿಡ್ತಿದ್ರು ಅಲ್ವಾ? ನಮ್ಮನೆಗೆ ಅಕ್ಕ ತಂಗಿ ಇರ್ತಾರಲ್ರಿ, ನಾವು ಹೆಣ್ಮಕ್ಳು ತಾಯಿ ಗರ್ಭದಲ್ಲೇ ಬದುಕಿ ಬಂದವಲ್ರಿ. ಹಾಂ, ಏನದು ತಾಯಿ ಗರ್ಭದಲ್ಲೇ ಬದುಕಿ ಬಂದು ಒಬ್ಬ ಹೆಣ್ಮಗಳಿಗೆ, ಹೆಣ್ಮಗಳ ಅಧಿಕಾರಿಗೆ, ಹೌದಾ? ಹೆಂಗೆ ಇದು ಹೆಣ್ಮಕ್ಳು ಜೀವನ ಮಾಡೋದು ಹೇಗೆ? ಹಾಂ, ಒಬ್ಬ ಹೆಣ್ಮಗಳು ಅನ್ನುವ ಮಧು ಎಜುಕೇಟೆಡ್ಡು ಮತ್ತು ಆ ಪೋಸ್ಟ್ಗೆ ಹೋಗಿರ್ಬೇಕಾದ್ರೆ, ಕಮಿಷನರ್ ಹುದ್ದೆಗೆ ಹೋಗಿರ್ಬೇಕಾದ್ರೆ, ಹಾಂ ಅವ್ರು ಎಷ್ಟೊಂದು ಓದ್ಕೊಂಡಿರ್ತಾರೆ, ಎಷ್ಟೊಂದು ಇದು ಇದ್ದಿರ್ತಾರೆ, ಎಷ್ಟೊಂದು ಕಾನೂನು ಕಲ್ತಿರ್ತಾರೆ. ಅಂಥವ್ರಿಗೆ ಇವ್ರು ಈ ಥರ ಮಾತಾಡಿದ್ರು ಅಂದ್ರೆ ತಪ್ಪಾಗಲ್ವಾ? ಆದ್ದರಿಂದ ಇಂಥವ್ರು ಬಿ ಜೆ ಪಿನಲ್ಲಿ ಇದ್ದಾರೆ, ಪುಡಿ ರಾಜಕಾರಣಿಗಳು, ಪುಡಿ ಗುಂಡಾಗಳು. ಕಾಂಗ್ರೆಸ್ನಲ್ಲೂ ಇದ್ದಾರೆ. ಬೆಳಗ್ಗೆ ಕರೆದ್ರೆ ಬಡ ಬಡ ಎದ್ದು ಸ್ನಾನ ಮಾಡ್ಕೊಂಡು ರೆಡಿ ಹೆಕ್ಕೊಂಡು ಹಂಗೆ ಎಮ್ ಎಲ್ ಎಗಿಂತ ಜೋರು ಡ್ರೆಸ್ ಮಾಡ್ಕೊಂತಾರೆ, ಹಂಗೆ ಹಿಂದೆ ಇರ್ತಾರೆ. ನಮ್ಮ ಹತ್ರ ಹೋದಾಗ ಹಿಂಗೆ ಚಂಡ್ ಎಳೆ ಬಿಡ್ತಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೋಗೋದು, ಅಲ್ಲಿ ದಿಮಕ ಮಾಡೋದು, ಆಮೇಲೆ ಅವು ಇವು ಕೇಸ್ ಹಿಡ್ಕೊಳೋದು, ರಜೆ ಮಾಡೋದು. ಹಾಂ, ನನ್ನ ಮೇಲೆ ಒಬ್ಬನ ಯಾವನ ಪಿ ಎ ಹಾಕ್ಸಿದ್ದೆ, S C K S C S T case. ಹಾಂ, ಎಸ್ ಸಿದವ್ರನ್ನ ಕರೆಸಿ ಯಾವುದ ಎಡಿಟ್ ಮಾಡಿ ಸುಳ್ಳು ಕೇಸ್ ಹಾಕ್ಸಿ. ಹಾಂ, ಈಗ ನಾನು ನೋಟಿಸ್ ಕೊಟ್ಟದೀನಿ, ಡಿಫಾಮೇಟ್ರಿ ನೋಟಿಸ್ ಕೊಟ್ಟದೀನಿ. ಈಗ ಕೊಡಲಿ, ಹತ್ತತ್ತು ಲಕ್ಷ ರೂಪಾಯಿ ಕಾಂಪೆನ್ಸೇಷನ್ ಕೊಡಲಿ. ಈಗ ನಾನು ಕೇಸ್ ಮಾಡಿದ್ದೇನೆ. ಈಗ ಹಾಂ, ನಾನು ಕೋರ್ಟ್ಗೆ ಅಟೆಂಡ್ ಆಗಿ ಅಕ್ವಿಟ್ ಆಗಿ ಬಿಡುಗಡೆ ಮಾಡ್ಕೊಂಡು ನಾನೇ ಕೇಸ್ ನಡೆಸ್ಕೊಂಡು ಬಂದ್ವಿ. ಇಷ್ಟೆಲ್ಲ ದಬ್ಬಾಳಿಕೆ ನನ್ನಂತರ ಮೇಲೆ ಮೇಲೆ ಮಾಡಿದರೆ ಇನ್ನು ಅಧಿಕಾರಿಗಳ ಮೇಲೆ ಹೇಗೆ? ಅವರು ಒಂದು ಸರ್ಕಾರದ ಅಧೀನದಲ್ಲಿರ್ತಾರೆ, ಕೆಲವೊಂದು ಕಟ್ಟಳೆಗಳಿರ್ತವೆ. ನಾವು ಇಂಡಿಪೆಂಡೆಂಟ್ ಅಡ್ವೊಕೇಟ್ಗೆ ನಾನಾಗಿ ಅಡ್ವೊಕೇಟಾಗಿ ಹೋದರೆ ಅಡ್ವೊಕೇಟು, ಇಲ್ಲ ಬೇಡಪ್ಪ ನನ್ನ ಮನೆಗೆ ಇರ್ತಾನೆ ಅಂದ್ರೆ ಇಲ್ಲ, ನಾನೇನು ನನಗೆ ಮ್ಯಾಂಡೇಟ್ ಇಲ್ಲ, ಮಾಡಲೇಬೇಕು ಬದುಕ ಅಂತ ಇಲ್ಲ.
ನನಗೆ ಪ್ರಾಕ್ಟೀಸ್ ಬೇಕು ಅಂದ್ರೆ ಮಾಡ್ತಾನೆ, ಬೇಡ ಅಂದ್ರೆ ಬಿಡ್ತಾನೆ. ಇಷ್ಟ ಇಚ್ಛೆ, ನಾನು ನನ್ನ ಇಷ್ಟ ಅದು. ರೆಗ್ಯುಲರ್ ಪ್ರಾಕ್ಟೀಸ್ನರ್ ಮಾಡಬೇಕು, ಮಾಡ್ತೀವಿ. ನಮ್ಮಂತರಿಗೆ ಇಂಡಿಪೆಂಡೆಂಟ್ ಅಡ್ವೊಕೇಟ್ಸ್ಗೆ ಈ ನಮೂನಿ ಬೆದರಿಕೆ. ಎಷ್ಟೋ ಮಂದಿ ಅಡ್ವೊಕೇಟ್ಸ್ ಮರ್ಡರ್ ಆಗಿದ್ದಾರೆ, ಎಷ್ಟೋ ಮಂದಿ ಅಡ್ವೊಕೇಟ್ಸ್ ಮೇಲೆ ಹಲ್ಲೆ ಆಗಿದ್ದಾವೆ. ಅದಕ್ಕೆ ಅಡ್ವೊಕೇಟ್ಸ್ ಪ್ರೊಟೆಕ್ಷನ್ ಆ್ಯಕ್ಟ್ ತಂದಿದ್ದಾರೆ. ಕೆಲವೊಮ್ಮೆ ಪೊಲೀಸರು ಹಲ್ಲೆ ಮಾಡಿದ್ದಾರೆ, ಕೆಲವೊಬ್ಬರಿಂಥ ಸಂಘಟನೆದವರು ಹಲ್ಲೆ ಮಾಡಿದ್ದಾರೆ. ಇದು ಯಾವುದೋ ಒಂದು ಹೆಬ್ಬಟ್ಟಿಂದ ಎಮ್ ಎಲ್ ಎ ಬಂದು ನನ್ನ ಮನಿನ ಮುರಿದೊತ್ತು, ಇಂಥವೆಲ್ಲ ಅದಾವೆ. ಆದ್ದರಿಂದ ರಾಜೇಗೌಡ್ರೆ ನಿಮ್ಗೆ ಹೇಳ್ತೀನಿ, ನಿಮ್ಮ ಮಾನ ಮರ್ಯಾದೆ ಏನೂ ಹೋಗೋದಿಲ್ಲ. ದಯವಿಟ್ಟು ನೀವು you ask, you say apologic to the Amrutha Gowda. Amrutha Gowda commissioner, ಹೆಣ್ಮಗಳು, ನಾವು ಹೆಣ್ಮಗಳನ್ನು ದೇವತೆ ಅಂತೇವೆ, ಭೂಮಿ ತಾಯಿಗೆ ಹೋಲಿಸ್ತೇವೆ. ನಿಮ್ಮ ಮಾನ ಮರ್ಯಾದೆ ಹೋಗೋದಲ್ಲ, ನಮ್ಮ ಕಾಂಗ್ರೆಸ್ಸಿನ ಮಾನ ಮರ್ಯಾದೆ ಉಳಿತದೆ. ನಾನೊಬ್ಬ ಕಾಂಗ್ರೆಸ್ಸಿನ ಕಾರ್ಯಕರ್ತನಾಗಿ ನಿಮಗೆ ರಾಜೇಗೌಡ ನಿಮಗೆ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ನೀ ಅಷ್ಟೆಲ್ಲ ಮಾತಾಡಿದಿ, ಆದರೂ ಇರಲಿ, ಇನ್ನು ಮುಂದೆ ಆ ಆ ಥರ ಮಾಡೋಕ್ಕೆ ಹೋಗಬೇಡ. ಅವ್ರಿಗೊಮ್ಮೆ ಎಕ್ಸ್ಕ್ಯೂಸ್ ಕೇಳು, ತಪ್ಪಾಗೋದಿಲ್ಲ. ಕ್ಷಮೆ ಕೇಳಿ ಈ ಇಶ್ಯೂನ ಇಲ್ಲಿಗೆ ಮುಗಿಸ್ರಿ, ರಾದ್ಧಾಂತ ಮಾಡೋಕ್ಕೆ ಹೋಗಬೇಡ್ರಿ. ಸುಮ್ಮನೆ ಇದೆಲ್ಲ ಸರ್ಕಾರಕ್ಕೆ, ಕಾಂಗ್ರೆಸ್ಗೆ, ಹೈಕಮಾಂಡ್ಗೆ, ಕಾಂಗ್ರೆಸ್ ಪಕ್ಷದಾಗಿರೋರಿಗೆ ಎಲ್ಲರಿಗೂ ಕೆಟ್ಟ ಹೆಸರು ಬರಕತ್ತೈತಿ. ಹುಬ್ಳ್ಯಾಗಾದದ್ದು, ಆಮೇಲೆ ಇಲ್ಲಿ ಇದ್ರಾಗಾಗಿದ್ದು, ಬಳ್ಳಾರ್ಯಾಗಾಗಿದ್ದು, ಇವೆಲ್ಲ ಇಶ್ಯೂಗಳು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಹಿಂಗೆ ಮಾಡ್ಕೊಂತ ಹೊಂಟದಾರಲ್ಲ, ಇವೇ ನೀವು ಏ ಸಿದ್ದರಾಮಯ್ಯನವ್ರಿಗೆ ಹೆಸರು ಕೆಡಿಸ್ಬೇಕು ಅಂತ ಯಾರೋ ಕಾಂಗ್ರೆಸ್ನರ ಒಳಗೆ ಒಳ ಒಳಗೆ ಹಿಂಗೆಲ್ಲ ಇಂಥ ಯಾವ್ದ್ಯಾವ್ದೋ ನ್ಯಾವ ತಗೊಂಡು ಹಿಂಗೆ ಮಾಡ್ತಾ ಇದಾರ ಅಂತ ನನಗನ್ನಿಸ್ತದೆ. ಹೌದಾ? ಅಲ್ಲಿ ಟಿಪ್ಪು ಸುಲ್ತಾನ್ ಆಸ್ಥಾನದ ಮೀರ್ ಸಾಧಕ ಮಾಡಿದ, ಪೂರ್ಣಯ್ಯ ಮೀರ್ ಸಾಧಕ ಮಾಡಿದರು. ಇಲ್ಲಿ ಕಿತ್ತೂರು ಸಂಸ್ಥಾನದ ಸಾಮ್ರಾಜ್ಯದಾಗ ಮಲ್ಲಪ್ಪ ಶೆಟ್ಟಿ ಮಾಡಿದ. ಹೌದಾ? ಹಿಂಗೆ ಆ ಗಾಂಧೀಜಿ ಕೊಲೆನ ಗೂಡ್ಸೆ ಮಾಡಿದ. ಹೀಗೆಲ್ಲ ಇರ್ತಾರೆ ಪಿತೂರಿ ಮಾಡೋರು, ನಮ್ಮ ನಮ್ಮ ಹಿಂದೆನೇ ಪಿತೂರಿ ಮಾಡೋರು ಇರ್ತಾರೆ. ಈ ಪಕ್ಷದ ಹೆಸರನ್ನು ಡ್ಯಾಮೇಜ್ ಮಾಡಿ ಮಾಡಬೇಕು. ಈಗ ಅಧಿಕಾರಿಗಳ ಈಗೇನು ಮಿನಿಸ್ಟ್ರುಗಳು ಅವರು ಇರೋದಲ್ಲ, ಅವೆಲ್ಲ ಚೇಂಜ್ ಆಗ್ಬೇಕು, ಬೇರೆಯವ್ರು ಹಾಕಬೇಕು. ಅಧಿಕಾರದ ಆಸೆಗೋಸ್ಕರ ಕೆಲವೊಬ್ರು ಈ ಥರ ಗಲಾಟೆಗಳನ್ನು ಎಬ್ಬಿಸಿ ಡ್ರಾಮಾಗಳನ್ನು ಮಾಡ್ತಾ ಇದ್ದಾರೆ ಮತ್ತು ಸರ್ಕಾರಕ್ಕೆ ಕೆಟ್ಟ ಹೆಸರು ತರ್ತಿದ್ದಾರೆ ಅಂತ ನಾನು ಕಿವಿ ಮಾತು ಹೇಳಕತ್ತಿದ್ದೀನಿ. ಆದ್ದರಿಂದ ನಾನು ಈ ಮೂಲಕ ಕೇಳ್ಕೊಳ್ಳೋದೇನೆಂದರೆ, ಸರ್ಕಾರ ಆ ಹೆಣ್ಮಗಳಿಗೆ ರಕ್ಷಣೆ ಕೊಡಬೇಕು, ಅಮೃತ ಗೌಡಗೆ. ಅಲ್ಲಿಯ ಮುನ್ಸಿಪಾಲ್ಟಿ ಕಾರ್ಯಕರ್ತರು ಯಾರು ಆಳಲ್ಲ, ಅವ್ರಿಗೆ ಪಗಾರ ನೀವು ಕೊಡೋದಲ್ಲ. ಈ ಪುಡಿ ರಾಜಕಾರಣಿಗಳು ಇವರು ಸರ್ಕಾರದ ನಡೆಸೋರು ಅವರ ಮನೆಯಿಂದ ಕೊಡೋದಿಲ್ಲ. ಪಬ್ಲಿಕ್ ಮನಿ, ಸಾರ್ವಜನಿಕರಿಂದ ಟ್ಯಾಕ್ಸ್ ತಗೊಂಡಂಥ ಹಣವನ್ನು ಅವರಿಗೆ ಪೇಮೆಂಟ್ ಕೊಡ್ತಾರೆ, ಪುಕ್ಷಟೆ ಕೊಡೋದಿಲ್ಲ ಅವರಿಗೆ. ಮುನ್ಸಿಪಾಲ್ಟಿ ಕಾರ್ಮಿಕರಿಗಾಗಲಿ, ಸರ್ಕಾರದ ಅಧಿಕಾರಿಗಳಿಗಾಗಲಿ, ಸರ್ಕಾರದ ಸೇವಕರಿಗಾಗಲಿ ಪುಕ್ಷಟೆ ಕೊಡೋದಿಲ್ಲ. ಅವರು ದುಡಿತಾರೆ, ಇಷ್ಟು ಗಂಟೆ ಅಂತ ಇಷ್ಟು ಹಕ್ಕಿರ್ತೈತಿ, ದುಡಿತಾರೆ. ಆ ದುಡ್ದು ದುಡ್ಡು ಕೊಡ್ತಾರೆ, ಏನು ಪುಕ್ಷಟೆ ದಾನ ಧರ್ಮ ಕೊಟ್ಟಲ್ಲ. ಅದಕ್ಕೆ you should, it is mandate on you to give respect them.
ಮರ್ಯಾದೆ ಕೊಡೋದು ಕಲ್ತ್ಕೊಳ್ರಿ. ನಿಮ್ಮ ಆಳುಗಳೆಲ್ಲ ರಾಜಕೀಯ ಪುಡಿ ರಾಜಕಾರಣಿಗಳ ಗುಲಾಮರಲ್ಲ, ಸರ್ಕಾರಿ ನೌಕರರು. ಮರ್ಯಾದೆ ಇರಲಿ, ಕಾನೂನು ಇರ್ತದ ಅವರಿಗೆ. ಹೋಗೋದು, ದಬ್ಬಾಳಿಕೆ ಮಾಡೋದು, ಹೆದರ್ಸೋದು, ಬೆದರ್ಸೋದು ಇದನ್ನ ಕಲ್ತಿದ್ದೀರಿ. ಇಲ್ಲಿ ಹಾವೇರಿ ಇಲ್ಲಿ ಯಾರೋ ಒಬ್ಬನ ಎಮ್ ಎಲ್ ಎ ಹಂಗೆ ಮಾಡೋದಂತ ಅವನ ಚೇಲಗಳು ಹೋಗಿ ಹೆದರ್ಸೋದು, ಆ ಕೃಷಿ ಅಧಿಕಾರಿಗಳನ್ನ ಹೆದರ್ಸೋದು, ಇನ್ನೊಂದು ಅಧಿಕಾರಿಗಳನ್ನ ಹೆದರ್ಸೋದು, ಹಿಂಗೆ ಮಾಡೋ ಅನ್ನೋದು, ಹಂಗೆ ಮಾಡೋ ಅನ್ನೋದು ಇರ್ತವ್ರಪ್ಪ. ಹೋದಾರಪ್ಪ ಹೊಸ ಮಂದಿ ಎಮ್ ಎಲ್ ಅದಾರ, ಅದೊಂದು ಸ್ವಲ್ಪ ಸಹಾಯ ಮಾಡ್ರಿ ಅವ್ರಿಗೆ, ಹೇಳ್ರಿ ಮಾಡ್ರಿ ಅಂದು ಲೆಟ್ರ್ ಕೊಡೋದು, ಇದು the system. ಹೋಗಿ ಗದ್ದಲ ಮಾಡೋದು ಎಂಥದ್ದು? ಅದೇನು ರೀ ಅದು? ಫ್ಲೆಕ್ಸ್ಗೋಸ್ಕರ ಗದ್ದಲ ಮಾಡೋದು, ಫ್ಲೆಕ್ಸ್ಗೋಸ್ಕರ ಅಲ್ಲಿ ಇದರ ಬಳ್ಳಾರಿ ಮಾಡಿರೋದು, ಇವೆಲ್ಲ ಏನಿವು ಇಶ್ಯೂನ ಇವು? ಫ್ಲೆಕ್ಸ್ ಕಳಿಸಿದಾರೆ, ಬಡ ಬಡ ಹೋಗಿ ಮತ್ತೆ ಕಟ್ಸಿ ಮುಗೀತಪ್ಪ. ಏನದು ದೊಡ್ಡ ಇಶ್ಯೂ ಏನದು? ಫೋನ್ ಮಾಡಿ ಅವ್ರಿಗೆ ಬೈಯೋದು. ಸೊ that ಆದ್ದರಿಂದ ದಯವಿಟ್ಟು ಯಾರು ಸರ್ಕಾರ ಮತ್ತು ಈ ಒಂದು ಕರ್ನಾಟಕ ರಾಜ್ಯ ಕನ್ನಡಿಗರು ನಾವೆಲ್ಲ ಒಂದಾಗಿ ದುಂಡಿಗೆ ಹೋಗಬೇಕು, ಒಮ್ಮತದಿಂದ ಹೋಗಬೇಕು ಅಂತ ಹೇಳ್ತಾ ಆರ್ಥಿಕವಾದ ಸ್ಥಿರತೆಯನ್ನು ಸಾಧಿಸಬೇಕು. ಆರ್ಥಿಕದಲ್ಲಿ ಕರ್ನಾಟಕ ಕನ್ನಡಿಗರು ಪ್ರಾಬಲ್ಯತೆಯನ್ನು ತೋರಿಸಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ರೈತರ ಕಡೆ ಗಮನ ಕೊಡ್ರಿ. ಜೈ ಹಿಂದ್. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.